ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಈ ಸಭೆಗಳನ್ನು ಮಾಡಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಸಮಾವೇಶವನ್ನು ಹಮ್ಮಿಕೊಳ್ತೀವಿ. ಇದು ನಮ್ಮ ಒಂದು ಗುರಿಯಾಗಿಟ್ಟುಕೊಂಡು ನಮ್ಮ ಸಮುದಾಯನ ಸಂಘಟನೆ ಮಾಡ್ತಾ ಇದ್ದೀವಿ.
ಅದೇ ಒಂದರಲ್ಲಿ ನಾವು ಎಲ್ಲ ಪಂಚಾಯತಿಯನ್ನು ಯುವ ಘಟಕ ಮಾಡಿಕೊಂಡು ನಮ್ಮ ರೆಡ್ಡಿ ಸಮಾಜವನ್ನು ಒಗ್ಗೂಡಿಸಬೇಕು ಅಂತ ರಾಜ್ಯದಂತ, ನಮ್ಮ ಕೆಜಿಎಫ್ ತಾಲೂಕಲ್ಲ, ಜಿಲ್ಲೆ ಮತ್ತು ರಾಜ್ಯದಂತ ನಾವು ಮಾಡ್ತಾ ಇದ್ದೀವಿ. ಯುವ ಘಟಕಗಳನ್ನ, ಮಹಿಳಾ ಘಟಕಗಳನ್ನ ಮಾಡ್ತಾ ಇದ್ದೀವಿ. ಆ ಒಂದು ಇದರಲ್ಲಿ ಇವತ್ತು ಸುಂದರಪಾಳ್ಯದಲ್ಲಿ ನಮಗೆ ಯಶಸ್ಸು ಸಿಕ್ಕಿದೆ. ಮುಂದಿನ ಇರೋ ಪಂಚಾಯತ್ಗಳನ್ನು ಇದನ್ನು ಮಾದರಿಯಾಗಿ ಇದು ಮಾಡಿಕೊಂಡು ಎಲ್ಲ ಪಂಚಾಯತ್ಗಳನ್ನು ನಾವು ಒಂದು ಯುವ ಘಟಕಗಳನ್ನು ಮಾಡುತ್ತಾ ತಾಲೂಕಿನ ರೆಡ್ಡಿ ಸಮಾಜ ಒಂದು ಮಟ್ಟಕ್ಕೆ ತಂದು ಜಿಲ್ಲೆಯದು ಒಂದು ಸಂಘಟನೆ, ಆಮೇಲೆ ರಾಜ್ಯ ಸಂಘಟನೆಗೆ ಒತ್ತು ಕೊಟ್ಟು ನಾವು ಸಂಘಟನೆಯಲ್ಲಿ ಹಿಂದೆ ಇದ್ದೀವಿ, ನೀವು ಒಗ್ಗಟ್ಟು ಇಲ್ಲ ಅಂತ ಯಾರು ಏನು ಹೇಳ್ತಾ ಇದ್ರು ಅವರಿಗೆ ಒಂದು ಸಂದೇಶ ಕಳ್ಸಕ್ಕೆ ನಾವು ಇವತ್ತು ಇಷ್ಟಪಡ್ತೀವಿ.
ಮಟ್ಟಕ್ಕೆ ಆಗ್ಬೋದು, ತಾಲೂಕು ಮಟ್ಟದಿಂದ, ಡಿಸ್ಟ್ರಿಕ್ಟ್ ಮಟ್ಟದಿಂದ, ಡಿಸ್ಟ್ರಿಕ್ಟ್ ಮಟ್ಟದಿಂದ ನಮ್ಮ ಸ್ಟೇಟ್ ಮಟ್ಟಕ್ಕೆ ಅಲ್ಲಿವರೆಗೂ ನಾವು ಶ್ರಮವಹಿಸಿ ಕೆಲಸ ಮಾಡಿ ಎಲ್ಲರನ್ನೂ ಒಗ್ಗೂಡಿಸಿ ಒಳ್ಳೆಯ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದೆ ನಮ್ಮದೇ ಆದ ಒಂದು KRS institutions. ಅದರಲ್ಲಿ ವಿದ್ಯಾಭ್ಯಾಸಕ್ಕೆ ಏನೇನು ಅನುಕೂಲಗಳು ಬೇಕೋ ಅದೆಲ್ಲನೂ ಪಡ್ಕೊಂಡು ಎಲ್ಲರೂ ಇನ್ನು ಮುಂದೆ ಬರಬೇಕು ಅಂತ ಹೇಳ್ತಾ ಈ ಒಂದು ಸಂಘಟನೆಯನ್ನು ಮಾಡ್ತಾ ಇದ್ದೀವಿ.
ತಾಲೂಕಿನ ಸುಂದರಪಾಳ್ಯ ತಾಲೂಕಿನ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ನಮ್ಮ ರೆಡ್ಡಿ ಸಮುದಾಯದ ಯುವ ಘಟಕ ಮತ್ತು ಮಹಿಳಾ ಘಟಕ ಮತ್ತು ಪದಾಧಿಕಾರಿಗಳ ಒಂದು ಸಭೆಯನ್ನ, ಸಂಘಟನಾ ಸಭೆಯನ್ನು ಕರೆದಿದ್ವಿ. ಈ ಸಭೆಯಲ್ಲಿ ತಾಲೂಕಿನೆಲ್ಲ ನಮ್ಮ ಸಮುದಾಯದವರು ಇವತ್ತು ಬಂದು ಭಾಗವಹಿಸಿದ್ರು. ಈ ಸಂಘಟನೆ ನಮ್ಮದು ತಾಲೂಕಿನಿಂದ ಹಿಡಿದು ಎಲ್ಲ ಪಂಚಾಯಿತಿಗಳಲ್ಲಿ ಸಂಘಟನೆ ಮಾಡಿ ನಮ್ಮ ತಾಲೂಕಿಂದ ಜಿಲ್ಲಾ ಸಮಿತಿಗಳನ್ನು ಆಗಿದೆ. ಜಿಲ್ಲಾ ಸಮಿತಿಗಳಲ್ಲಿ ಸಹ ನಮ್ಮ ರೆಡ್ಡಿ ಸಮುದಾಯನ ಸಂಘಟನೆಯನ್ನು ಮಾಡ್ತಾ ಇದ್ವಿ. ಈ ಜಿಲ್ಲಾ ಸಂಘಟನೆಗಳಿಂದ ನಮ್ಮ ರಾಜ್ಯ ಸಂಘಟನೆವರೆಗೂ ನಮ್ಮ ಎಲ್ಲ ರೆಡ್ಡಿ ಬಂಧುಗಳು ಒಗ್ಗೂಡೋದಕ್ಕೆ ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷರುಗಳು, ನಮ್ಮ ಪ್ರಸನ್ನ ರೆಡ್ಡಿಯವರು, ಮತ್ತೆ ನಮ್ಮ ಕೋಲಾರ ಜಿಲ್ಲಾ ಗೌರವ ಅಧ್ಯಕ್ಷರಾದಂಥ ವಿಜಯರಾಘವ ರೆಡ್ಡಿಯವರು, ನಮ್ಮ ಕೋಲಾರ ಜಿಲ್ಲಾ ನಮ್ಮ ರೆಡ್ಡಿ ಸಮುದಾಯದ ನಿರ್ದೇಶಕರಾದಂಥ ರಾಧಾಕೃಷ್ಣ ರೆಡ್ಡಿಯವರು, ನಮ್ಮ ಕೋಲಾರ ತಾಲೂಕು ಕೆಜಿಎಫ್ ತಾಲೂಕಿನ ರವಿ ರೆಡ್ಡಿಯವರು, ಸೆಕ್ರೆಟರಿ ಅವರು, ಪ್ರಸಾದ್ ಅಣ್ಣವರು, ಎಲ್ಲರೂ ನಮ್ಮ ಗೌರವ ಅಧ್ಯಕ್ಷರು, ನಮ್ಮ ಪದ್ಮನಾಭ ರೆಡ್ಡಿಯವರು, ಎಲ್ಲ ಹಿರಿಯರ ನೇತೃತ್ವದಲ್ಲಿ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಪಂಚಾಯಿತಿಗಳಲ್ಲೂ ಸಹ ನಮ್ಮ ಸಮುದಾಯವನ್ನು ಸಂಘಟನೆ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಈ ಸಭೆಗಳನ್ನು ಮಾಡಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಸಮಾವೇಶವನ್ನು ಹಮ್ಮಿಕೊಳ್ತೀವಿ. ಇದು ನಮ್ಮ ಒಂದು ಗುರಿಯಾಗಿಟ್ಟುಕೊಂಡು ನಮ್ಮ ಸಮುದಾಯನ ಸಂಘಟನೆ ಮಾಡ್ತಾ ಇದ್ದೀವಿ.
ನಮಸ್ಕಾರ. ಇವತ್ತು ಏನು ನಾವು ಸುಂದರಪಾಳ್ಯ ಪಂಚಾಯತಿ 15 16 ಪಂಚಾಯತಿ ಇದೆ. 16 ಪಂಚಾಯತಿಯಿಂದ ನಮ್ಮ ಯುವ ಘಟಕ ಮಾಡಬೇಕು ಅಂತ ಒಂದು ನಾವು 6 ತಿಂಗಳಿಂದ ಅಂದ್ಕೊಂಡಿದ್ವಿ. ಇವತ್ತು ಸುಂದರಪಾಳ್ಯ ಪಂಚಾಯತಿ ಮೊದಲನೇದಾಗಿ ನಾವು ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಸಾಕಷ್ಟು ಜನ ಬಂದು ನೀವು ಬರೋ ಮುಂಚೆ ಎಲ್ಲ ಹೊರಟಿದ್ದಾರೆ. ಅದೇ ಒಂದರಲ್ಲಿ ನಾವು ಎಲ್ಲ ಪಂಚಾಯತಿಯನ್ನು ಯುವ ಘಟಕ ಮಾಡಿಕೊಂಡು ನಮ್ಮ ರೆಡ್ಡಿ ಸಮಾಜವನ್ನು ಒಗ್ಗೂಡಿಸಬೇಕು ಅಂತ ರಾಜ್ಯದಾದ್ಯಂತ ನಮ್ಮ ಕೆಜಿಎಫ್ ತಾಲೂಕಲ್ಲ, ಜಿಲ್ಲೆ ಮತ್ತು ರಾಜ್ಯದಂತ ನಾವು ಮಾಡ್ತಾ ಇದ್ದೀವಿ. ಯುವ ಘಟಕಗಳನ್ನ, ಮಹಿಳಾ ಘಟಕಗಳನ್ನು ಮಾಡ್ತಾ ಇದ್ದೀವಿ. ಆ ಒಂದು ಇದರಲ್ಲಿ ಇವತ್ತು ಸುಂದರಪಾಳ್ಯದಲ್ಲಿ ನಮಗೆ ಯಶಸ್ಸು ಸಿಕ್ಕಿದೆ. ಮುಂದಿನ ಇರೋ ಪಂಚಾಯತ್ಗಳನ್ನು ಇದನ್ನು ಮಾದರಿಯಾಗಿ ಇದು ಮಾಡಿಕೊಂಡು ಎಲ್ಲ ಪಂಚಾಯತ್ಗಳನ್ನು ನಾವು ಒಂದು ಯುವ ಘಟಕಗಳನ್ನು ಮಾಡುತ್ತಾ ತಾಲೂಕಿನ ರೆಡ್ಡಿ ಸಮಾಜ ಒಂದು ಮಟ್ಟಕ್ಕೆ ತಂದು ಜಿಲ್ಲೆಯದು ಒಂದು ಸಂಘಟನೆ, ಆಮೇಲೆ ರಾಜ್ಯ ಸಂಘಟನೆಗೆ ಒತ್ತು ಕೊಟ್ಟು ನಾವು ಸಂಘಟನೆಯಲ್ಲಿ ಹಿಂದೆ ಇದ್ದೀವಿ, ನೀವು ಒಗ್ಗಟ್ಟಿಲ್ಲ ಅಂತ ಯಾರು ಏನು ಹೇಳ್ತಾ ಇದ್ರು ಅವರಿಗೆ ಒಂದು ಸಂದೇಶ ಕಳ್ಸಕ್ಕೆ ನಾವು ಇವತ್ತು ಇಷ್ಟಪಡ್ತೀವಿ. ಯಾಕಂದ್ರೆ ನಾವು ಒಂದು ವರ್ಷದಿಂದ ಸಂಘಟನೆ ಮಾಡ್ತಾ ಇದ್ದೀವಿ, ನಮಗೆ ಸಂತೋಷ ಆಗಿದೆ. ಎಲ್ಲ ಕಡೆನೂ ನಮಗೆ ಬೆಂಬಲ ಸಿಗ್ತಾ ಇದೆ. ಒಗ್ಗಟ್ಟಾಗಬೇಕಂತ ಎಲ್ಲರೂ ಮನಸ್ಸಲ್ಲಿ ಬಂದಿದೆ. ನಮಗಿದಿಲ್ಲ ಇದ್ರನ್ನು ನಮ್ಮ ಯುವ ಪೀಳಿಗೆಗೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ಒಳ್ಳೇದಾಗುತ್ತೆ ಅಂತ ನಮ್ಮ ವೇಮನ ಮತ್ತು ಹೇಮರೆಡ್ಡಿ ಮಲ್ಲಮ್ಮ ಏನು ಮಾರ್ಗದರ್ಶನ ನಮ್ಗೆ ಕೊಟ್ಟಿದ್ದಾರೆ, ಆ ಓಮ ಏನು ಬೇಡೋದನ್ನು ಬಿಟ್ಟು ಎಲ್ಲರಿಗೂ ನಮ್ಮ ರೆಡ್ಡಿ ಕಮ್ಯುನಿಟಿಗೆ ಹಸ್ತ ಹಿಂಗಿರಬೇಕು ಇವತ್ತು, ಹಿಂಗ ಬೇಡೋದಿರಬಾರ್ದು ಅಂತ ಏನ್ ಹೇಳಿದ್ರು ಅದೇ ಹಾದಿಯಲ್ಲಿ ನಾವು ಇವತ್ತು ಕಾಲಿಟ್ಟು ಮುಂದೆ ಹೋಗ್ತಾ ಇದ್ದೀವಿ ಸರ್.
ಗೌರವ ಅಧ್ಯಕ್ಷ, ಗೌರವ ಅಧ್ಯಕ್ಷ.
ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಯಾವುದೇ ಕಾರ್ಯಕ್ರಮ ಇದ್ರು ಅವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಬಡ ಬಗ್ಗರಿಗೆ ಸಹಾಯ ಮಾಡಬೇಕು ಎಲ್ಲ ಕಮ್ಯುನಿಟಿಗಳು. ಅದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಇಲ್ಲಿಂದ ತಾಲೂಕು ಮಟ್ಟ ಆಗ್ಬೋದು, ತಾಲೂಕು ಮಟ್ಟದಿಂದ ಡಿಸ್ಟ್ರಿಕ್ಟ್ ಮಟ್ಟಕ್ಕೆ, ಡಿಸ್ಟ್ರಿಕ್ಟ್ ಮಟ್ಟದಿಂದ ನಮ್ಮ ಸ್ಟೇಟ್ ಮಟ್ಟಕ್ಕೆ ಅಲ್ಲಿವರೆಗೂ ನಾವು ಶ್ರಮವಹಿಸಿ ಕೆಲಸ ಮಾಡಿ ಎಲ್ಲರನ್ನೂ ಒಗ್ಗೂಡಿಸಿ ಒಳ್ಳೆಯ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದೆ ನಮ್ಮದೇ ಆದ ಒಂದು KRDS institutions. ಅದರಲ್ಲಿ ವಿದ್ಯಾಭ್ಯಾಸಕ್ಕೆ ಏನೇನು ಅನುಕೂಲಗಳು ಬೇಕೋ ಅದೆಲ್ಲನೂ ಪಡ್ಕೊಂಡು ಎಲ್ಲರೂ ಇನ್ನು ಮುಂದೆ ಬರಬೇಕು ಅಂತ ಹೇಳ್ತಾ ಈ ಒಂದು ಸಂಘಟನೆಯನ್ನು ಮಾಡ್ತಾ ಇದ್ದೀವಿ.